1934 ಸತಿ ಸುಲೋಚನಾ ಮೊದಲ ಸಿನಿಮಾ ಬಿಡುಗಡೆ ಆಯಿತು. ಮಾರ್ಚ್ 3, 1934 ಮಾರ್ಕೆಟಲ್ಲಿರೋ ದೊಡ್ಡಣ್ಣ ಹಾಲ್ ಪ್ಯಾರಾಮೌಂಟ್ ಅನ್ನೋ ಒಂದು ಸಿನಿಮಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿ 2024 ಇದುವರೆಗೂ ಒಂದು 5400 ಸಿನಿಮಾ ಬಿಡುಗಡೆಯಾಗಿದೆ. ಈ ಇಷ್ಟು ಸಿನಿಮಾಗಳ ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡುಗಳು, ಸಂಗೀತ, ಛಾಯಾಗ್ರಹಣ, ನೃತ್ಯ, ಸಾಹಸ ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಸಂಗ್ರಹ ಮಾಡಿ ಬರೆದು ಇಟ್ಟಿದ್ದೀನಿ. ಇವರ ಒಂದು ವಿಶೇಷ ನಿಮ್ಗೆ ಹೇಳ್ತೀನಿ. ಇವ್ರದ್ದು ಮಾತೃಭಾಷೆ ಆ್ಯಕ್ಚುಲಿ ತಮಿಳು. ಫ್ರೆಜರ್ ಟೌನಲ್ಲಿ ಹುಟ್ಟಿದ ಒಂದು ತಮಿಳು ಹುಡುಗ ಮುಂದೆ ಕನ್ನಡದ ಡೈಲಾಗ್ ಕಿಂಗ್ ಆಗಿ ಬೆಳೀತಾರೆ. ಮೊದಲ ಹೆಸರು ಮೂಲನಾಮ ಆ್ಯಂಟನಿ. kala jagathu ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ನಾನು Ravinandan ಅಂತ. ನಮ್ಮೂರು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ. ನನ್ನ ಮೂಲ ವೃತ್ತಿ ಪುರಿ ವ್ಯಾಪಾರ. ಅದರಿಂದ ಆಚೆ ನಾನು ತುಂಬ ವ್ಯಾಪಾರಗಳನ್ನು ಬದಲಾಯಿಸ್ತಾ ಬಂದೆ. ನನ್ನ ಮುಖ್ಯವಾದ ಹವ್ಯಾಸ ಈ ಚಲನಚಿತ್ರ ರಂಗಕ್ಕೆ ಸಂಬಂಧಪಟ್ಟಂಥ ತಂತ್ರಜ್ಞರು, ಕಲಾವಿದರ ಬಗ್ಗೆ ಮಾಹಿತಿಗಳನ್ನು ಸಂಗ್ರಹ ಮಾಡೋದು, ಪುಸ್ತಕಗಳನ್ನು ಸಂಗ್ರಹ ಮಾಡೋದು, ಅದ್ರ ಬಗ್ಗೆ ಅಧ್ಯಯನ ಸಂಶೋಧನೆ ಮಾಡುವಂಥದ್ದು ನನ್ನ ಮುಖ್ಯ ಹವ್ಯಾಸ. ಅಂದರೆ ಈ ಹವ್ಯಾಸ ನನಗೆ ಬರೋದಕ್ಕೆ ಮುಖ್ಯವಾದ ಕಾರಣ ಏನಕ್ಕೆ ಅಂತ ಹೇಳಕ್ಕೆ ಬರಬೇಕು ಅಂದರೆ, ನಾನು 1995ನೇ ಇಸ್ವಿನಲ್ಲಿ ಚನ್ನರಾಯಪಟ್ಟಣದ ಬೃಂದಾವನ ಪ್ರಿಂಟರ್ಸ್ ಅನ್ನೋ ಒಂದು ಪ್ರಿಂಟಿಂಗ್ ಪ್ರೆಸ್ಸಲ್ಲಿ ಕೆಲಸ ಮಾಡ್ತಿರ್ತೀನಿ. ಅಲ್ಲಿ ನನಗೆ ವಾರಕ್ಕೆ 50 ರೂಪಾಯಿ ಸಂಬಳ ಕೊಡ್ತಾ ಇರ್ತಾರೆ. ತುಂಬ ಕೆಲಸ ಮಾಡಬೇಕಾಗಿರುತ್ತೆ. ಮಿಷಿನ್ ಒರೆಸೋದು, ಆಯಿಲ್ ಹಾಕೋದು, ಕಸ ಗುಡಿಸೋದು, ಈ ಥರ ಎಲ್ಲ ಕೆಲಸ ಮಾಡಬೇಕಾಗಿತ್ತು. ವಾರಕ್ಕೆ 50 ರೂಪಾಯಿ ಕೊಡ್ತಾಯಿದ್ರು. ಆಗ ಟಿ ವೆಂಕಟೇಶ್ ಅವರ ಅರಗಿಣಿ ಅಂತ ಒಂದು ಪತ್ರಿಕೆ ಬರ್ತಾಯಿತ್ತು. ಆ ಪತ್ರಿಕೆಯಲ್ಲಿ ಪದಬಂಧ ತುಂಬಿಸಿದವ್ರಿಗೆ 500 ರೂಪಾಯಿ ಬಹುಮಾನ ಇತ್ತು. ನಾನು ಅದನ್ನು ತುಂಬಿಸೋದಕ್ಕೆ ಪ್ರಯತ್ನ ಪಡ್ತಾಯಿದ್ದೆ. ಒಂದೊಂದ್ಸಲ ಪೂರ್ತಿ ಆಗ್ತಾ ಇರಲ್ಲ, ಅರ್ಧ ಆಗ್ತಾಯಿತ್ತು, ಮುಕ್ಕಾಲಾಗ್ತಾಯಿತ್ತು. ಪೂರ್ತಿ ತುಂಬಿಸ್ಬೇಕು ಅಂದರೆ ಏನು ಮಾಡಬೇಕು ಅಂತ ತಿಳ್ಕೊಂಡಾಗ ಈ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಗಳನ್ನು ಕಲೆ ಹಾಕಿದ್ರೆ ಅದಕ್ಕೆ ಉತ್ತರಗಳು ಸಿಗುತ್ತೆ ಅನ್ನೋದು ಗೊತ್ತಾಯಿತು. ಆಗ ನಾನು ಲೈಬ್ರರಿಗೆಲ್ಲ ಹೋಗಿ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತೆ Puttanna Kanagal, G V. Iyer, Hunsur Krishnamurthy, B S. Ranga ಈ ಥರ ಮಹಾನ್ ದಿಗ್ದರ್ಶಕರ, ತಂತ್ರಜ್ಞರ, ಕಲಾವಿದರ ಮಾಹಿತಿಗಳನ್ನು ಸಂಗ್ರಹ ಮಾಡೋಕ್ಕೆ ಶುರು ಮಾಡಿದೆ. ಆ ಶುರು ಮಾಡಿದ ಫಲ ನನಗೆ ಪದಬಂಧದಲ್ಲಿ ಪೂರ್ತಿ ತುಂಬಿಸಿ ಬಹುಮಾನ ಬರೋದಕ್ಕೆ ಶುರುವಾಯಿತು. ಎಲ್ಲ ಕರ್ನಾಟಕದ ಎಲ್ಲ ಸಿನಿಮಾ ಪತ್ರಿಕೆಗಳಲ್ಲಿ ನನ್ನ ಹೆಸರುಗಳು ಬರೋದಕ್ಕೆ ಶುರುವಾಯಿತು. ಒಂಥರ ಖುಷಿ ಕೊಡ್ತಾಯಿತ್ತು. ರೂಪತಾರ, ವಿಜಯ ಚಿತ್ರ, ಸ್ಟಾರ್, ಅರಗಿಣಿ, ನಟರಾಜ, ಸಿನಿರೇಖಾ ಈ ಥರ ಎಲ್ಲ ಪತ್ರಿಕೆಗಳಲ್ಲೂ ಹೆಸರು ಬರೋದಕ್ಕೆ ಶುರುವಾಯಿತು. ಈ ಹೆಸರು ಬರೋದಕ್ಕೆ ಶುರುವಾದ ಮೇಲೆ ಮತ್ತೆ ನನ್ನ ಹತ್ರ ಮಾಹಿತಿ ಇದೆ ಅಂತ ಗೊತ್ತಾದ ತಕ್ಷಣ ಕೆಲವು ಸೆಲೆಬ್ರಿಟಿಗಳು, ಕೆಲವರು ಸಿನಿಮಾ ರಂಗದ ಮಂದಿಗಳು ನನಗೆ ಫೋನ್ ನಂಬರ್ ಕಲೆಕ್ಟ್ ಮಾಡಿ ನನ್ನ ಹತ್ರ ಮಾಹಿತಿಗಳನ್ನ ತೊಗೊಳೋದಕ್ಕೆ ಶುರುವಾದರು. ನನ್ನಿಂದ ಮಾಹಿತಿಗಳನ್ನು ತೊಗೊಳತಕ್ಕಂಥ ವ್ಯಕ್ತಿಗಳಲ್ಲಿ ರವಿ ಬೆಳಗೆರೆಯವರು ಕೂಡ ಒಬ್ಬರು, ಪ್ರಾಣೇಶ್ ಅವರು, ರಮೇಶ್ ಅರವಿಂದ್ ಅವರು, ಟಗರು ಚಿತ್ರದ ಸಂಭಾಷಣೆಕಾರ ಮಾಸ್ತಿ ಅವರು, ಈ ಥರ ತುಂಬ ಸೆಲೆಬ್ರಿಟಿಗಳಿಗೆ, ಸಿನಿಮಾ ಮಂದಿಗೆ ಮಾಹಿತಿಗಳನ್ನು ಕೊಟ್ಟಿದ್ದೀನಿ. ಇದರಿಂದ ನನಗೆ ಬಹಳ ಖುಷಿ ಆಗ್ತಾಯಿತ್ತು. ಈ ಥರ ಸಂಗ್ರಹ ಮಾಡೋದ್ರಿಂದ ಈ ಥರ ಒಂದು ಸೆಲೆಬ್ರಿಟಿಗಳು ನನ್ನ ಹತ್ರ ಬರ್ತಾರೆ, ನನ್ನ ಮಾತಾಡಿಸ್ತಾರೆ ಅಂತ ಗೊತ್ತಾದಾಗ ಇನ್ನೊಂದಷ್ಟು ಪುಸ್ತಕಗಳನ್ನು, ಮಾಹಿತಿಗಳನ್ನು ಸಂಗ್ರಹ ಮಾಡೋಕ್ಕೆ ಶುರು ಮಾಡಿದೆ. ಇದರಿಂದ ನನಗೆ ಆಗಿದ್ದ ಲಾಭ, ಉದಯ ಟಿವಿನಲ್ಲಿ ಒಂದು ಕಾಂಪಿಟೇಷನ್ ಮಾಡಿದ್ದು ಚಿತ್ರ ವಿಚಿತ್ರ ವಿನಯ ಪ್ರಸಾದ್ರವ್ರದ್ದು, ಮತ್ತು ಭರತ್ ಭಾಗವತರವ್ರದ ಒಂದು ಅಂತ್ಯಾಕ್ಷರಿ ಕಾರ್ಯಕ್ರಮ, ಮತ್ತು ನಮ್ಮ ಚನ್ನರಾಯಪಟ್ಟಣದಲ್ಲಿ ನಾನು ಅಂತ್ಯಾಕ್ಷರಿ ಕಾರ್ಯಕ್ರಮ, ಗಣಪತಿ ಪೆಂಡಾಲ್ನಲ್ಲಿ ಪ್ರೋಗ್ರಾಮ್ಗಳು, ಈ ಥರ ಒಂದೆಲ್ಲ ಕಾರ್ಯಕ್ರಮಗಳು ಕೊಡೋದಕ್ಕೆ, ಸಿನಿಮಾ ರಸಪ್ರಶ್ನೆ ಕಾರ್ಯಕ್ರಮ ನಡೆಸೋದಕ್ಕೆ, ಮತ್ತು ETVನಲ್ಲಿ ಒಂದು ಕಾಂಪಿಟೇಷನ್ ಇಟ್ಟಾಗ ಅದರಲ್ಲೂ ಭಾಗವಹಿಸೋದಕ್ಕೆ, ಈ ಥರಲ್ಲೆಲ್ಲ ಕಾಂಪಿಟೇಷನ್ ಮಾಡೋದಕ್ಕೆ, ಭಾಗವಹಿಸೋದಕ್ಕೆ, ಬಹುಮಾನ ಗೆಲ್ಲೋದಕ್ಕೆ ಈ ಥರ ಎಲ್ಲ ನನಗೆ ಸಹಕಾರಿಯಾಯಿತು ಈ ನನ್ನ ಹವ್ಯಾಸ. ನನಗೆ ಎಲ್ಲಿವರೆಗೂ ಇದು ಅನುಕೂಲ ಆಯಿತು ಅಂತಂದರೆ, ಸ್ಟಾರ್ ಅನ್ನೋ ಒಂದು ಪತ್ರಿಕೆಯಲ್ಲಿ ಮಧು ಬಂಗಾರಪ್ಪನವರು ಆಕಾಶ್ ಆಡಿಯೋ ಸ್ಪರ್ಧೆ ಅಂತ ನಡೆಸಿದಾಗ ಅದರಲ್ಲಿ ಎಲ್ಲ ಕ್ವಶನ್ಗೂ ಯಾರು ಆನ್ಸರ್ ಮಾಡ್ತಾರೋ ಅವರು ಕರ್ನಾಟಕದ ಯಾವುದೇ ಮೂಲೆಯಲ್ಲಿದ್ದರೂ ಕೂಡ ಅವ್ರನ್ನ ಬೆಂಗಳೂರಿಗೆ ಕರೆಸ್ಕೊಂಡು ಹೋಟೆಲ್ನಲ್ಲಿಟ್ಟು ಅವ್ರು ಕೇಳ್ತಕ್ಕಂಥ ನಟ ನಟಿಯರ ಜೊತೆ ಇಂಟರ್ವ್ಯೂ ಮಾಡಿ 25 ಆಡಿಯೋ ಕ್ಯಾಸೆಟ್ ಕೊಡುವಂಥ ಒಂದು ಸ್ಪರ್ಧೆ ಇತ್ತು. ಅದರಲ್ಲಿ ನನಗೆ ಪ್ರಥಮ ಬಹುಮಾನ ಬರುತ್ತೆ. ಇದು ನನಗೆ ಈ ಹವ್ಯಾಸದಿಂದ ಸಿಕ್ಕಂಥ ಒಂದು ಬಹುದೊಡ್ಡ ಲಾಭ ಅಂತ ಹೇಳ್ಬೋದು. ನಾನು ಕಲಾವಿದನಾಗೋದಕ್ಕೆ ಭಾಗಶಃ ನನಗೆ ಪ್ರೇರಣೆ ಅಂತಂದರೆ ನಮ್ಮ ತಾತನವರು, ಹೊಳೆನರಸೀಪುರ ತಾಲೂಕು ಕಳ್ಳಿಕೊಪ್ಪಲು ಅನ್ನೋ ಒಂದು ಗ್ರಾಮದಲ್ಲಿ ಇರ್ತಕ್ಕಂಥ ಮೊಗಣ್ಣ ಗೌಡರು ಅನ್ನೋ ನಮ್ಮ ತಾತನವರು ರಂಗಭೂಮಿ ನಟರಾಗಿದ್ದರು. ಅವರು ಒಂದು ಪೌರಾಣಿಕ ಪಾತ್ರ, ಶನಿ ಪ್ರಭಾವ ಅನ್ನೋ ಒಂದು ಪಾತ್ರದಲ್ಲಿ ಬಹಳ ಫೇಮಸ್ ಆಗಿದ್ದರು. ಅವ್ರ ಪ್ರಭಾವ ನನಗೆ ಬಂತು, ನನಗಾಯಿತು ಅಂತ ಅನಿಸುತ್ತೆ. ಆದ್ದರಿಂದ ನಾನು ನಟನಾಗಬೇಕು ಅಂತೇಳಿ ಆಸೆ ಇಟ್ಕೊಂಡಿದ್ದೆ. ಸಿನಿಮಾ ನಟನಾಗಬೇಕು ಅಂತ ಒಳಗಡೆ ಇದ್ದರೂ ಕೂಡ, ಆದರೆ ಪರ್ಯಾಯವಾಗಿ ಬದುಕೋಕ್ಕೋಸ್ಕರ ಹಲವಾರು ವೃತ್ತಿಗಳನ್ನು, ಕೆಲಸಗಳನ್ನು ಬದಲಾಯಿಸ್ತಾ ಬಂದೆ. ಚನ್ನರಾಯಪಟ್ಟಣದಲ್ಲಿದ್ದಾಗ ಟೀ ಅಂಗಡಿ, ಪೂರಿ ಅಂಗಡಿ, ಮೆಡಿಕಲ್ ಶಾಪು, ಬಟ್ಟೆ ಅಂಗಡಿ, STD ಬೂತು, ಈ ಥರ ಹಲವಾರು ಕೆಲಸಗಳನ್ನು ನಿಭಾಯಿಸ್ತಾ ಇದ್ದೆ. ಬಟ್ ಸಂಪಾದನೆ ಎಲ್ಲೋ ಒಂದು ಕಡೆ ಕಡಿಮೆ ಆಯಿತು ಅನ್ನಿಸ್ದಾಗ ಅಥವಾ ಏಕತಾನತೆ ಕಾಡಿದಾಗ, ನನ್ನ ಮನೆಗೆ ಹಿರಿಮಗನಾಗಿರ್ತಕ್ಕಂಥ ಜವಾಬ್ದಾರಿ ಇದ್ದಿದ್ದರಿಂದ ಆ ಎಲ್ಲ ಕೆಲಸಗಳನ್ನು ಬಿಟ್ಟು ಜಾಸ್ತಿ ಹಣ ಬರ್ತಕ್ಕಂಥ ಕೆಲಸ ಯಾವುದಾದ್ರೂ ಸಿಗುತ್ತಾ, ಯಾವುದಾದ್ರೂ ಕ್ಷೇತ್ರ ಸಿಗುತ್ತಾ ಅಂತ ಹುಡುಕ್ಬೇಕಾದ್ರೆ ನನಗೆ ಸಿನಿಮಾ ರಂಗದಲ್ಲಿ ಏನಾದರೂ ಒಂದು ಮಾಡ್ಬೋದು ಅನ್ನೋದು ಆಶಾಭಾವನೆ, ಭರವಸೆ ಮೂಡ್ತು. ಅದನ್ನು ನಾನು ಕನಸು ಕಟ್ಕೊಂಡು ಬೆಂಗಳೂರಿಗೆ ಬಂದೆ. ಇದ್ರ ಮಧ್ಯೆ ನಾನು ಕಲಾವಿದನಾಗಿ ನಾನು ರಂಗಭೂಮಿನಲ್ಲಿ ಹಲವಾರು ನಾಟಕಗಳಲ್ಲಿ ಅಭಿನಯಿಸ್ತಾ ಇದ್ದೆ. ನಿರಂತರ ಕಲಾವಿದರು ಅನ್ನೋ ಒಂದು ತಂಡ ಕಟ್ಕೊಂಡು ನಮ್ಮ ನಿರ್ದೇಶಕ ನಂಜುಂಡ ಮೆಮ್ರವರ ಜೊತೆಗೂಡಿ ಹಲವಾರು ನಾಟಕಗಳು, ಅದರಲ್ಲೂ ಮುಖಗಳು ತುಂಬ ಫೇಮಸ್ ಆಯಿತು.
ಆ ಒಂದು ಹಿನ್ನೆಲೆ ಇಟ್ಕೊಂಡು ಬೆಂಗಳೂರಿಗೆ ಬಂದಾಗ ಕೆಲವು ಚಿತ್ರ ನಿರ್ದೇಶಕರನ್ನ ಭೇಟಿ ಮಾಡಿದೆ. ಅದರಲ್ಲಿ ಪ್ರಮುಖರು SV Rajendra Singh Babu. ಆಗ ಅವರು ತಮ್ಮ ಮಗ ಹೀರೋ ಮಾಡಬೇಕು ಅಂದ್ಬಿಟ್ಟು ಲವ್ ಅನ್ನೋ ಒಂದು ಸಿನಿಮಾನ ಶುರು ಮಾಡಿರ್ತಾರೆ. ಅದರದ್ದು ಒಂದು ಆಡಿಷನ್ಗೆ ಹೋಗಿರ್ತೀನಿ. ಬಟ್ ಅಲ್ಲಿ ನನಗೆ ಆಡಿಷನಲ್ಲಿ ಫೇಲ್ ಆಗ್ತೀನಿ, ನಾನು ಕೈಗೂಡಲ್ಲ. ಮತ್ತು ನಾನು ನಿರ್ದೇಶಕ ಥ್ರಿಲ್ಲರ್ ಮಂಜು ಅವ್ರ ಕಣ್ಣಿಗೆ ಬೀಳ್ತೀನಿ. ಅವರು ತಮ್ಮ ಪೊಲೀಸ್ ನಂಬರ್ 1 ಅನ್ನೋ ಒಂದು ಚಿತ್ರದಲ್ಲಿ ಒಂದು ಡಾಕ್ಟರ್ ಕ್ಯಾರೆಕ್ಟರ್ ಕೊಡ್ತಾರೆ. ಅದಾದ ನಂತರ ಜಗ್ಗೇಶ್ರವರ ಮತ್ತೊಂದು ಚಿತ್ರ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅನ್ನೋ ಒಂದು ಚಿತ್ರದಲ್ಲಿ ಅವಕಾಶ ಸಿಗುತ್ತೆ. ಈಗ ಹೀಗೆ ಚಿಕ್ಕ ಪುಟ್ಟ ಪಾತ್ರದಲ್ಲಿ ಮಾಡ್ತಾ ಇರ್ತೀನಿ. ಬಟ್ ಧಾರಾವಾಹಿಗಳಲ್ಲಿ ಹಲವಾರು ಅವಕಾಶಗಳು ನನಗೆ ಸಿಗುತ್ತೆ. ನಾಗತಿಹಳ್ಳಿ ಚಂದ್ರಶೇಖರ್ ಅವರ ಪುಣ್ಯ, ವಠಾರ, ಸಿಹಿಕಹಿ ಚಂದ್ರು ಅವರ ಸಿಲ್ಲಿಲಲ್ಲಿ, ಮತ್ತು ಪುಣ್ಯ, ವಠಾರ, ಕ್ಷಣ ಕ್ಷಣ, ಶೋಧ, ಸ್ಪಂದನ, ಕನ್ನಡಿ, ಕವಲುದಾರಿ, ಪಾಪಪಾಂಡು, ಸಿಲ್ಲಿಲಲ್ಲಿ, ಕಪಿಚೇಷ್ಟೆ, ಕುಂಕುಮ ಭಾಗ್ಯ, ಚಂದ್ರಿಕಾ, ಅಘಾತ, ಈ ಥರ ಒಂದು 25 ಸೀರಿಯಲ್ ಮಾಡ್ತೀನಿ. ಕೊನೆಗೆ ಈ ಸೀರಿಯಲ್ಲು ಸಿನಿಮಾದಲ್ಲಿ ಏನಂತ ಆರ್ಥಿಕವಾಗಿ ನಾನು ಮುಂದುವರೆಯೋಕ್ಕಾಗಲ್ಲ ಅನ್ನೋದು ಗೊತ್ತಾದಾಗ ಸ್ವಂತ ಉದ್ಯಮ ಮಾಡಬೇಕು ಅಂತ ಅಂದ್ಕೊಂಡಾಗ ಶುರು ಮಾಡಿದ್ದೆ ನನ್ನ ಹೋಟೆಲ್ ಉದ್ಯಮ. ಹೋಟೆಲ್ ಉದ್ಯಮ ನನಗೆ ಆರ್ಥಿಕವಾಗಿ ಚೆನ್ನಾಗಿ ಕೈ ಹಿಡಿದ್ರೂ ಕೂಡ ಎಲ್ಲೋ ಒಂದು ಒಳಗಡೆ ಬೇಗುದಿನಲ್ಲಿ ಬೇಯ್ತಾ ಇರ್ತಕ್ಕಂಥ ನನ್ನ ಸಿನಿಮಾ ಕನಸು ನನಸಾಗದಲ್ಲಿ ಇದ್ದಿದ್ದು ನನಗೆಲ್ಲೋ ಒಂದು ಕಡೆ ಬೇಸರ ತರ್ತಾ ಇತ್ತು. ಒಂದು 18 ವರ್ಷಗಳ ಸತತವಾಗಿ ಹೋಟ್ಲನ್ನು ನಡೆಸಿ ಕ್ಲೋಸ್ ಮಾಡಿ ಆನಂತರ ನನ್ನ ಸಿನಿಮಾ ರಂಗಕ್ಕೆ ಮತ್ತೆ ನಾನು ವಾಪಸ್ ಬರ್ತೀನಿ. ಆಗ ನನಗೆ ರೂಪಾ ಅಯ್ಯರ್ ಅವರ ಮುಖಾಂತರ ಗುರುಪ್ರಸಾದ್ ಅವರು ಪರಿಚಯ ಆಗ್ತಾರೆ. ಈ ಪರಿಚಯ ನನ್ನನ್ನು ಎದ್ದೇಳು ಮಂಜುನಾಥ ಭಾಗ 2 ಅನ್ನೋ ಒಂದು ಸಿನಿಮಾದಲ್ಲಿ ಸಹ ನಿರ್ಮಾಪಕನಾಗಿ ತೊಡಗಿಸ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಆಗ ನನ್ನ ಮತ್ತು ಗುರುಪ್ರಸಾದ್ರವರ ಒಡನಾಟ ತುಂಬ ಚೆನ್ನಾಗಿತ್ತು. ಅವರು ಫೇಸ್ಬುಕ್ ಒಂದು ಕಾರ್ಯಕ್ರಮದಲ್ಲಿ ನಡೆಸ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹಲವಾರು ಸ್ಕ್ರಿಪ್ಟ್ಗಳನ್ನು, ವಿಚಾರಗಳನ್ನು ನಾನು ಕೊಡ್ತಾ ಇದ್ದೆ. ಯಾಕಂದರೆ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಕಲೆ ಹಾಕೋದು ನನ್ನ ಮುಖ್ಯ ಹವ್ಯಾಸ ಆಗಿರೋದ್ರಿಂದ ಹಲವಾರು ಮಾಹಿತಿಗಳನ್ನು ನಾನು ಅವ್ರಿಗೆ ಕೊಡ್ತಾ ಇದ್ದೆ. ಅದನ್ನು ಅವ್ರು ಬಳಸ್ಕೊಂಡು ಕಾರ್ಯಕ್ರಮದಲ್ಲಿ ಉಪಯೋಗಿಸ್ಕೊತಾ ಇದ್ರು. ಇದೇ ಒಂದು ಸ್ನೇಹ ಗಟ್ಟಿಯಾಗಿ ಚಿತ್ರ ನಿರ್ಮಾಣಕ್ಕೂ ಕೈ ಹಾಕೋಕ್ಕೂ ನನಗೆ ಅವಕಾಶ ಕೂಡ ಬಂತು. ಬಟ್ ಸಿನಿಮಾ ಶುರು ಮಾಡಿ ಒಂದು 3-4 ವರ್ಷ ಆಗಿ ಒಂದು ಹಲವಾರು ಅಡೆತಡೆಗಳಾದರೂ ಕೂಡ ರಿಲೀಸ್ ಆಗಲ್ಲ, ತುಂಬ ತಡವಾಗ್ತಾ ಇರುತ್ತೆ. ಕೊನೆ ಹಂತಕ್ಕೆ ಬಂದು ಈಗ ಇನ್ನೊಂದು 2 ವಾರದಲ್ಲಿ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ಎದ್ದೇಳು ಮಂಜುನಾಥ ಭಾಗ 2 ಅಂತೇಳಿ ತುಂಬ ಚೆನ್ನಾಗಿ ಬಂದಿದೆ. ತಾವೆಲ್ಲ ನೋಡಿ, ಆ ಸಿನಿಮಾ ನೋಡಿ ಆಶೀರ್ವದಿಸಬೇಕು ಅಂತ ಕೇಳ್ಕೊತೀನಿ. ಇದಾದ ನಂತರ ಕೆಲವು ಹಲವಾರು ವೃತ್ತಿಗಳನ್ನ ಬದಲಾವಣೆ ಮಾಡ್ತಾ ಮಾಡ್ತಾ ನಾನು ಕೊನೆಗೆ ಸತತವಾಗಿ ಈಗ ಇಷ್ಟೆಲ್ಲ ಕೆಲಸ ಎಲ್ಲ ಆದಮೇಲೆ ಕೊನೆಗೆ ನನಗೆ ಒಂದು ಮೆಂಟಾಲಿಟಿಗೆ ಸೆಟ್ ಆಗೋಂಥದ್ದು, ಆರ್ಥಿಕ ಸ್ವಾತಂತ್ರ್ಯ ಸಿಗುವಂಥದ್ದು, ಖುಷಿಯಾಗಿರೋವಂಥದ್ದು, ಯಾವುದಾದ್ರೂ ಒಂದು ಫ್ರೀಡಮ್ ಇರೋಂಥ ಒಂದು ಈ ವಯಸ್ಸಿನಲ್ಲಿ ಕೆಲಸ ಯಾವ್ದು ಮಾಡ್ಬೋದು ಅಂತ ಅನ್ನಿಸ್ದಾಗ ಯಾಕೆ ನಾನೊಂದು ಎಲೆಕ್ಟ್ರಾನಿಕ್ ಆಟೋ ತೊಗೋಬಾರ್ದು ಅಂತ ಅನ್ನಿಸ್ತು. ಆಗ ತೊಗೊಂಡಿದ್ದೆ ಮೋಂಟ್ರಾ ಅನ್ನೋ ಒಂದು ಕಂಪ್ನಿಯ ಈ ಎಲೆಕ್ಟ್ರಾನಿಕ್ ಆಟೋ. ಇದನ್ನು ತೊಗೊಂಡ್ಮೇಲೆ ನನ್ನ ಸಂಪಾದನೆಗೆ ಆಟೋ ಇರುತ್ತೆ ಮತ್ತು ನನ್ನ ಹವ್ಯಾಸಕ್ಕೆ ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ಮಾಹಿತಿಗಳನ್ನ ಸಂಗ್ರಹ ಮಾಡೋದು, ಪುಸ್ತಕಗಳನ್ನು ಸಂಗ್ರಹ ಮಾಡೋದು, ಇದು ನನ್ನ ಹವ್ಯಾಸ ನಡೀತಾ ಇದೆ. ಸೊ ಹಾಗಾಗಿ ನಾನು ಇದು ನನ್ನ ಮುಖ್ಯ ಹವ್ಯಾಸ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಕನ್ನಡ ಚಲನಚಿತ್ರ ವಾಕ್ಚಿತ್ರ ಯುಗ 1934 ಸತಿ ಸುಲೋಚನಾ ಮೊದಲ ಸಿನಿಮಾ ಬಿಡುಗಡೆ ಆಯಿತು. ಮಾರ್ಚ್ 3, 1934 ಮಾರ್ಕೆಟಲ್ಲಿರೋ ದೊಡ್ಡಣ್ಣ ಹಾಲ್ ಪ್ಯಾರಾಮೌಂಟ್ ಅನ್ನೋ ಒಂದು ಸಿನಿಮಾ ಚಿತ್ರಮಂದಿರದಲ್ಲಿ ಬಿಡುಗಡೆಯಾಗಿ 2024 ಇದುವರೆಗೂ ಒಂದು 5400 ಸಿನಿಮಾ ಬಿಡುಗಡೆಯಾಗಿದೆ. ಈ ಇಷ್ಟು ಸಿನಿಮಾಗಳ ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡುಗಳು, ಸಂಗೀತ, ಛಾಯಾಗ್ರಹಣ, ನೃತ್ಯ, ಸಾಹಸ ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಸಂಗ್ರಹ ಮಾಡಿ ಬರೆದು ಇಟ್ಟಿದ್ದೀನಿ. ಇದನ್ನೆಲ್ಲ ಕ್ರೋಢೀಕರಿಸಿ ಎಲ್ಲ ಒಂದು ಜನತೆಗೂ, ಸಾಮಾನ್ಯ ಸಿನಿಮಾ ರಸಿಕನಿಗೂ, ಅಭಿಮಾನಿಗೂ ತಲುಪಿಸ್ಬೇಕು ಅನ್ನೋ ದೃಷ್ಟಿಯಿಂದ ಒಂದು ಪುಸ್ತಕ ರೆಡಿ ಮಾಡ್ತಾಯಿದ್ದೀವಿ. ನಮ್ಮದು ಉಂಟು ಟೀಮ್ ಇದೆ, ಆ ಪುಸ್ತಕನ ತಲುಪಿಸೋಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀವಿ. ಕಡಿಮೆ ದುಡ್ಡಿನಲ್ಲಿ ಎಲ್ಲ ಸಿನಿಮಾ ಆಸಕ್ತಿ ಇರೋರಿಗೂ ತಲುಪಬೇಕು ಅನ್ನೋ ದೃಷ್ಟಿಯಿಂದ ಪುಸ್ತಕ ರಚನೆ ಆಗ್ತಾಯಿದೆ. ಸದ್ಯದಲ್ಲೇ ಅದು ನಿಮ್ಮ ಕೈ ಸೇರುತ್ತೆ. ಇದಕ್ಕೆ ಸಂಬಂಧಪಟ್ಟಂಗೆ ನೀವು ಸಿನಿಮಾ ರಂಗಕ್ಕೆ ಸಂಬಂಧಪಟ್ಟಂಗೆ ಏನೇ ಪ್ರಶ್ನೆಗಳು, ಡೌಟ್ಸ್ ಇದ್ರೂ ನೀವು ನನ್ನ ನಂಬರ್ಗೆ ಕಾಲ್ ಮಾಡ್ಬೋದು, ಮತ್ತು ನೀವು ಪ್ರಶ್ನೆಗಳನ್ನು ಕೂಡ ನನಗೆ ಕೇಳ್ಬೋದು.
ಕನ್ನಡದ ಮೊದಲ ರೀಮೇಕ್ ಚಿತ್ರ?
ಬೆಟ್ಟದ ಕಳ್ಳ 1957.
ಕನ್ನಡದ ಮೊದಲ ಡಬ್ಬಿಂಗ್ ಚಿತ್ರ?
ಹರಿಶ್ಚಂದ್ರ.
ರಾಷ್ಟ್ರ ಪ್ರಶಸ್ತಿ ಪಡೆದ ಮೊದಲ ಚಿತ್ರ?
ಬೇಡರ ಕಣ್ಣಪ್ಪ 1954.
ಅತ್ಯುತ್ತಮ ನಟಿ ರಾಜ್ಯ ಪ್ರಶಸ್ತಿ ಪಡೆದ ಚಿತ್ರ ನಟಿ?
ಕಲ್ಪನಾ, ಬೆಳ್ಳಿ ಮೋಡ ಸಿನಿಮಾ 1967.
ಮಾಸ್ಟರ್ ಹಿರಣ್ಣಯ್ಯ ಡೈರೆಕ್ಷನ್ ಮಾಡಿರೋ ಚಿತ್ರ?
ಸಂಪ್ರದಾಯ 1987.
ಪಿಟೀಲ್ ಚೌಡಯ್ಯ ಸಂಗೀತ ನೀಡಿದ ಚಿತ್ರ?
ವಾಣಿ 1955.
ಶಿವಾಜಿ ಗಣೇಶನ್ ನಟಿಸಿದ ಏಕೈಕ ಕನ್ನಡ ಚಿತ್ರ?
School master.
Gemini Ganesan ನಟಿಸಿದ ಕನ್ನಡ ಚಿತ್ರ?
ಸಂದರ್ಭ.
Da Ra Bendre ಕತೆ ಚಿತ್ರಕತೆ ಬರೆದ ಚಿತ್ರ?
ವಿಚಿತ್ರ ಪ್ರಪಂಚ.
ಡಾಕ್ಟರ್ ರಾಜ್ಕುಮಾರ್ ಅವರು ಡಾಕ್ಟರ್ ಆಗಿ ನಟಿಸಿದ 3 ಚಿತ್ರಗಳು?
ಉದಯ್ ಕುಮಾರ್ ನಿರ್ಮಾಣದ ಇದೇ ಮಹಾಸುದಿನ ಮತ್ತು ಪಂಡ್ರಿಬಾಯಿ ನಿರ್ಮಾಣದ ರಾಯರ ಸೊಸೆ ಮತ್ತು ಚಿ ದತ್ತುರಾಜ್ ನಿರ್ದೇಶನದ ಶ್ರುತಿ ಸೇರಿದಾಗ.
ಶೇಕ್ಸ್ಪಿಯರ್ ಅವರ ಕತೆ ಆಧಾರಿತ ರಾಜ್ಕುಮಾರ್ ಚಿತ್ರ?
ಅಬ್ಬಾ ಆ ಹುಡುಗಿ.
ಡಾಕ್ಟರ್ ರಾಜ್ ಅಭಿನಯಿಸಿದ ಏಕೈಕ ತೆಲುಗು ಚಿತ್ರ?
ಶ್ರೀ ಕಾಳಹಸ್ತಿ ಮಹಾತ್ಮೆ.
ಕನ್ನಡದ ಮೊದಲ ಸಾಮಾಜಿಕ ಚಿತ್ರ?
ಸಂಸಾರ ನೌಕೆ.
ಮೊದಲ ಗ್ರಾಮೀಣ ಚಿತ್ರ?
ಅಣ್ಣ ತಂಗಿ, ಕೂರಾ ಸೀತಾರಾಮ ಶಾಸ್ತ್ರಿ ನಿರ್ದೇಶನ.
ಕನ್ನಡದ ಮೊದಲ ಬಾಂಡ್ ಚಿತ್ರ?
ಜೇಡರ ಬಲೆ, 1968, ದೊರೆ ಭಗವಾನ್ ನಿರ್ದೇಶನ, ಜಿ.ಕೆ. ವೆಂಕಟೇಶ್ ಸಂಗೀತ.
ವಿಷ್ಣುವರ್ಧನ್ ಹಾಗೂ ಭವ್ಯ ಅಣ್ಣ ತಂಗಿಯಾಗಿ ಕಾಣಿಸಿಕೊಂಡ ಚಿತ್ರ?
ನೀ ಬರೆದ ಕಾದಂಬರಿ ಚಿತ್ರದಲ್ಲಿ ನಾಯಕ ನಾಯಕಿಯಾಗಿ ಕಾಣಿಸ್ಕೊಂಡಿರ್ತಾರೆ. ಆದರೆ ಅದಕ್ಕಿಂತ ಮುಂಚೆ ಒಂದು ಸಿನಿಮಾದಲ್ಲಿ ಅಣ್ಣ ತಂಗಿಯಾಗಿ ಮಾಡಿದ್ದಾರೆ. ತಿಪಟೂರು ರಘು ನಿರ್ದೇಶನದ ಕಲ್ಲು ವೀಣೆ ನುಡಿಯಿತು, 1983.
ಶಿವರಾಜ್ ಕುಮಾರ್ ಶ್ರುತಿ ಅಣ್ಣ ತಂಗಿಯಾಗಿ ನಟಿಸಿದ ಚಿತ್ರ?
ಆಸೆಗೊಬ್ಬ ಮೀಸೆಗೊಬ್ಬ, ನಿರ್ದೇಶನ ಎಂ.ಎಸ್. ರಾಜಶೇಖರ್, ಸಂಗೀತ ಉಪೇಂದ್ರ ಕುಮಾರ್.
ನಾರಿ ಮುನಿದರೆ ಮಾರಿ picture director sir?
Geethapriya.
ಒಂದು ಹೆಣ್ಣಿನ ಕತೆ picture?
B R. Pantalu.
Music director sir?
T G. Lingappa. B R. Pantalu ನಿರ್ದೇಶನ ಮಾಡಿದ ಎಲ್ಲ ಚಿತ್ರಗಳಿಗೂ ಒಬ್ಬನೇ ನಿರ್ದೇಶಕ ಟಿ.ಜಿ. ಲಿಂಗಪ್ಪ. ಇದೊಂದು ದಾಖಲೆ, ಯಾರು ಕೂಡ ಮಾಡಿಲ್ಲ. ಹಂಸಲೇಖ, ರವಿಚಂದ್ರನ್ ಕೂಡ ಸ್ಟಾರ್ಟಿಂಗ್ನಲ್ಲಿ ಎಲ್ಲ ಸಿನಿಮಾಗಳಿಗೂ ಒಂದೇ ಜೋಡಿ ಇರ್ತಾ ಇತ್ತು. ಕಾಲಾನಂತರದಲ್ಲಿ ಅವರು ಕೂಡ ಬದಲಾದರು. ರವಿಚಂದ್ರನ್ ಅವರಿಗೆ ಹಂಸಲೇಖ ಸಿಗಕ್ಕೆ ಮುಂಚೆ ಶಂಕರ್ ಗಣೇಶ್ ಸಿಕ್ಕಿದ್ರು. ಬಟ್ ಆನಂತರ ಜೋಡಿ ಮುಂದುವರಲಿಲ್ಲ. ಬಟ್ ಬಿ.ಆರ್. ಪಂತಲು ಮತ್ತು ಟಿ.ಜಿ. ಲಿಂಗಪ್ಪರ ಜೋಡಿ ಮೊದಲ ಸಿನಿಮಾದಿಂದ ಕಡೆ ಸಿನಿಮಾವರೆಗೂ ಎಲ್ಲ ಸಿನಿಮಾಗಳಿಗೂ ಒಬ್ಬನೇ ನಿರ್ದೇಶಕ T G. Lingappa.
Sir, Cowboy Kulla picture director sir?
Vijay.
Music director sir?
Raja Nagendra.
Oh super sir. Sir, Bidugade picture director?
Y R. Swamy.
Music sir?
M. Rangarao.
Yes sir. Jaga Mechchida Maga?
Hunsur Krishnamurthy direction, Satyam music.
Jeevana Jokali?
Geethapriya.
Naa Mechchida Huduga?
R N. Jayagopal.
Krantiveera?
R. Ramamurthy.
Bale Huccha?
Y R. Swamy.
Jaya Vijaya?
A V. Sheshagiri Rao.
Sir, Kulla Kulli film director?
Bhargava, Rajan Nagendra music.
Haddina Kannu?
A V. Sheshagiri Rao ನಿರ್ದೇಶನ.
Okay sir. ಮಕ್ಕಳ ಸೈನ್ಯ?
ಮಕ್ಕಳ ಸೈನ್ಯ ನಿರ್ದೇಶಕರು ನಮ್ಮ ಕನ್ನಡ ಚಿತ್ರರಂಗದ ಪ್ರಪ್ರಥಮ ಚಿತ್ರ ಸತಿ ಸುಲೋಚನದ ನಿರ್ದೇಶಕ ವೈ.ವಿ. ರಾವ್ ಅವರ ಮಗಳು ಜೂಲಿ ಲಕ್ಷ್ಮಿ.
ಸರ್, ಕಾಡಿಗೆ ಹೋದವರು?
Vemagal Jagannatha Rao.
Music director?
Ashwath Vaidi.
ಆರದ ಗಾಯ?
ಆರದ ಗಾಯ B. Subrao.
ಜಾರಿ ಬಿದ್ದ ಜನ?
Y R. Swamy.
ಬಂಗಾರದ ಜಿಂಕೆ?
T S. Nagabharana.
Maria my darling?
Dorai.
ಜನ್ಮ ಜನ್ಮದ ಅನುಬಂಧ?
Shankar Nag.
Jiddu?
Jiddu B N. Gangadhar ಪ್ರೊಡಕ್ಷನಲ್ಲಿ ಡೈರೆಕ್ಟರ್ ಬಂದು ಡಿ ರಾಜೇಂದ್ರ ಬಾಬು. ಇದಕ್ಕೆ ನಾಯಕ ನಟನಾಗಿ ಸಂಪೂರ್ಣವಾಗಿ ಅಭಿನಯಿಸಿದ್ದು ನಮ್ಮ ಟೈಗರ್ ಪ್ರಭಾಕರ್ ಅವರು. ಇವರ ಒಂದು ವಿಶೇಷ ನಿಮ್ಗೆ ಹೇಳ್ತೀನಿ. ಇವ್ರದ್ದು ಮಾತೃಭಾಷೆ ಆ್ಯಕ್ಚುಲಿ ತಮಿಳು. ಫ್ರೆಜರ್ ಟೌನಲ್ಲಿ ಹುಟ್ಟಿದ ಒಂದು ತಮಿಳು ಹುಡುಗ ಮುಂದೆ ಕನ್ನಡದ ಡೈಲಾಗ್ ಕಿಂಗ್ ಆಗಿ ಬೆಳೀತಾರೆ. ಆ್ಯಕ್ಚುಲಿ ಇವರು ಮೊದಲ ಹೆಸರು, ಮೂಲನಾಮ ಆ್ಯಂಟನಿ. ಇದರಿಂದ ನನಗೆ ಆತ್ಮಸಂತೋಷ ಸಿಕ್ಕಿದೆ. ಒಳ್ಳೆಯ ಅಭಿರುಚಿ ಇರ್ತಕ್ಕಂಥ, ಸಮಾನ ಆಸಕ್ತಿ ಇರ್ತಕ್ಕಂಥ ಸ್ನೇಹ ವಲಯ ಸಿಕ್ಕಿದೆ. ಇದನ್ನೆಲ್ಲ ನಾವು ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡ್ಕೊಂಡು ಮಾಡ್ತಕ್ಕಂಥ ಹವ್ಯಾಸ ಅಲ್ಲ. ಸೊ ಇದು ನಾನು ಇದನ್ನೆಲ್ಲ ಬರೆಯೋದಕ್ಕೆ ಯಾವ ರೀತಿ ಬಿಡುವು ಮಾಡ್ಕೋತಾ ಇದ್ದೆ ಅಂತಂದರೆ, ನನ್ನ ಕೆಲಸಗಳು ಏನಿದೆ ಅದು ಮಾಡಿಕೊಂಡು ಬಿಡುವಿನ ವೇಳೆಯಲ್ಲಿ ಇವನ್ನೆಲ್ಲ ಸಂಗ್ರಹ ಮಾಡ್ತಾಯಿದ್ದೆ, ಈ ವಿಚಾರ ತಿಳ್ಕೊತಾ ಇದ್ದೆ. ಹಾಗಾಗಿ ಇದು ಹವ್ಯಾಸ ನನಗೆ ಚೆನ್ನಾಗಿ ಮೂಡಿ ಬಂದಿದೆ. ಇದರಿಂದ ಆತ್ಮಸಂತೋಷ ಹೊರತು ಇನ್ನು ಆರ್ಥಿಕವಾಗಿ ಏನಂತ ಲಾಭದಾಯಕ ಅಲ್ಲ. ಮುಂದಿನ ಯೋಜನೆಗಳು, ನನ್ನ ಕನಸು, ಈ ನಾನು ಸಂಗ್ರಹ ಮಾಡಿರ್ತಕ್ಕಂಥ ಅಮೂಲ್ಯವಾದ ಮಾಹಿತಿಗಳು, ವಿಶೇಷವಾದ ವಿಚಾರಗಳು ಕನ್ನಡ ಚಲನಚಿತ್ರ ಅಭಿಮಾನಿಗಳಿಗೆ, ರಸಿಕರುಗಳಿಗೂ ಕೂಡ ಸಾಮಾನ್ಯ ದರದಲ್ಲಿ ಒಂದು ಪುಸ್ತಕದ ರೂಪದಲ್ಲಿ ಅವ್ರ ಮನೆಗಳಿಗೆ, ಮನಸ್ಸುಗಳಿಗೆ ತಲುಪಿಸ್ಬೇಕು ಅನ್ನೋದು ನನ್ನ ಆಸೆ. ಈ ವಿಚಾರವಾಗಿ ಈಗ ಕಾರ್ಯೋನ್ಮುಖನಾಗಿ ಕೆಲಸಗಳು ನಡೀತಾ ಇದೆ. ಸದ್ಯದಲ್ಲೇ ನಿಮ್ಮೆಲ್ಲರ ಕೈಗೆ ಈ ಎಲ್ಲ ಇನ್ಫಾರ್ಮೇಷನ್ಗಳು ಇರ್ತಕ್ಕಂಥ, ಎಲ್ಲ ಇನ್ಫಾರ್ಮೇಷನು ಒಂದೇ ಪುಸ್ತಕದಲ್ಲಿ ಸಿಗ್ತಕ್ಕಂಥ ಒಂದು ಪುಸ್ತಕ ಸದ್ಯದಲ್ಲೇ ನಿಮ್ಮ ಕೈ ಸೇರ್ತಾ ಇದೆ. ದಯಮಾಡಿ ಅದನ್ನು ನೀವು ನಿರೀಕ್ಷೆ ಮಾಡಬಹುದು. ನಾನು ಫೈನಲಾಗಿ ಹೇಳೋದು ಇಷ್ಟೇ ಸರ್, ನಿಮ್ಮ ಪುಸ್ತಕದ ಒಂದು ಓದು ಕಲಿಕೆ ಒಂದು ಜ್ಞಾನ ಕೊಡುತ್ತೆ, ಸಂತೋಷ ಕೊಡುತ್ತೆ ಹೊರತು ಅದರಿಂದ ಒಂದು ಹಣ ಹುಟ್ಟೋದು ಒಂದು ಉತ್ಪತ್ತಿ ಆಗಲಿ, ಒಂದು ಮೇಂಟೆನೆನ್ಸ್ಗಾಗಲಿ ಆಗಲ್ಲ. ಅದಕ್ಕೆ ಅಂತ ನಾನು ಬೇರೆ ವೃತ್ತಿ ಇಟ್ಕೊಂಡಿದ್ದೀನಿ. ಈಗಲೂ ನಾನು ಆಟೋ ಚಲಾಯಿಸ್ತೀನಿ, ಅದರಿಂದ ಬರ್ತಕ್ಕಂಥ ಇನ್ಕಮ್ನಲ್ಲಿ ನಾನು ಮನೆ ಮೇಂಟೈನ್ ಮಾಡ್ತಾಯಿದ್ದೀನಿ. ಸೊ ಈ ಪುಸ್ತಕದ ಹವ್ಯಾಸಗಳು ಮನಸ್ಸಿಗೆ ಒಂದು ಖುಷಿಗೆ, ಆತ್ಮಸಂತೋಷಕ್ಕೆ ಮಾತ್ರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ಥರ ಒಂದು ಹವ್ಯಾಸ ಇರೋವನ್ನ ನೀವು ನನ್ನ ಅಡ್ರೆಸ್ಸು ಎಲ್ಲ ತಿಳ್ಕೊಂಡು, ವಿಚಾರ ತಿಳ್ಕೊಂಡು ನಾನು ಇಲ್ಲಿವರೆಗೂ ಹುಡುಕೊಂಡು ಬಂದು ಸಂದರ್ಶನ ಮಾಡಿದ್ದಕ್ಕೆ kala jagathu ಈ ಚಾನೆಲ್ನ ಮುಖ್ಯಸ್ಥರಾದ ತಮಗೆ ನಾನು ವಿಶೇಷವಾದ ಅಭಿನಂದನೆಗಳನ್ನ ಹೇಳಿಸ್ತೀನಿ ಸರ್. ನಮಸ್ತೆ.